ಕುಮಟಾ ಯುಗಾದಿ ಉತ್ಸವದ ಸಮಿತಿಯಿಂದ ಏಪ್ರಿಲ್ 9ರಂದು ಪಟ್ಟಣದ ಮಣಕಿ ಮೈದಾನದಲ್ಲಿ ಯುಗಾದಿ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಲಿದ್ದೇವೆ ಎಂದು ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಹೆಗಡೆ ತಿಳಿಸಿದರು.
ಕುಮಟಾದಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಯುಗಾದಿ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ಯುಗಾದಿ ಉತ್ಸವ ಸಮಿತಿಯ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಹೆಗಡೆ ಅವರು, ಕಳೆದ 15 ವರ್ಷಗಳಿಂದ ಭಾರತದ ಸಂಸ್ಕೃತಿಯನ್ನು ಪ್ರಚುರಪಡಿಸಲು ಮತ್ತು ಎಲ್ಲ ಸಮುದಾಯಗಳಿಗೂ ಪ್ರಾತಿನಿಧ್ಯ ಕೊಡುವ ಜೊತೆಗೆ ಎಲ್ಲರನ್ನೂ ಸಮಾನ ಭಾವದಿಂದ ಕಾಣುವ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸುತ್ತಾ ಬಂದಿದ್ದೇವೆ. 16ನೇ ವರ್ಷ ಯುಗಾದಿ ಉತ್ಸವದ ನಿಮಿತ್ತ ಏಪ್ರಿಲ್ 6ರ ಸಾಯಂಕಾಲ ಸಂಜೆ 4 ಗಂಟೆಗೆ ಮಾಸ್ತಿಕಟ್ಟೆಯ ಮಹಾಸತಿ ಸಭಾಭವನದಲ್ಲಿ ಜಿಲ್ಲಾ ಮಟ್ಟದ ಭಜನಾ ಸ್ಪರ್ಧೆ, ಏಪ್ರಿಲ್ 8ರ ಬೆಳಿಗ್ಗೆ 11:30 ಗಂಟೆಗೆ ಹವ್ಯಕ ಸಭಾಭವನದಲ್ಲಿ ರಾಜ್ಯ ಮಟ್ಟದ ಪ್ರಖರ ವಾಗ್ಮಿ ಹಾರಿಕಾ ಮಂಜುನಾಥ್ ಬೆಂಗಳೂರು ಇವರಿಂದ ಭಾರತೀಯ ಸಂಸ್ಕೃತಿ ಎಂಬ ವಿಷಯದ ಕುರಿತು ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಸಂಜೆ 4 ಗಂಟೆಗೆ ದೇವರ ಹಕ್ಕಲದ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಬೈಕ್ ರ್ಯಾಲಿ ನಡೆಯಲಿದೆ. ಏಪ್ರಿಲ್ 9ರ ಸಾಯಂಕಾಲ 4 ಗಂಟೆಗೆ ಶಾಂತಿಕಾ ಪರಮೇಶ್ವರಿ ದೇವಾಲಯದಿಂದ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ವಿವಿಧ ಸ್ತಬ್ಧ ಚಿತ್ರಗಳ ಬೃಹತ್ ಶೋಭಾಯಾತ್ರೆ ನಡೆಯಲಿದೆ. ಸಂಜೆ 7 ಗಂಟೆಗೆ ಮಣಕಿ ಮೈದಾನದಲ್ಲಿ ನಡೆಯಲಿರುವ ಸಭಾ ಕಾರ್ಯಕ್ರಮದಲ್ಲಿ ಧಾರವಾಡದ ಶ್ರೀ ಗುರು ಬಸವ ಮಹಾಮನೆ ಚೆನ್ನಯ್ಯಗಿರಿಯ ಶ್ರೀ ಬಸವಾನಂದ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಲಿದ್ದಾರೆ. ಅಲ್ಲದೆ ಪಂಚಾಂಗ ಶ್ರವಣ ನಡೆಯಲಿದೆ. ಸಾಧಕರಿಗೆ ಸನ್ಮಾನದ ಬಳಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ಸಾರ್ವಜನಿಕರು ಈ ಎಲ್ಲ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಸಮಾಜವನ್ನ ಒಳ್ಳೆಯ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗಬೇಕು, ಆ ಸಮಾಜಕ್ಕೊಂದು ಗುರಿ ಕೊಡಬೇಕು ಹೇಳುವಂತ ಉದ್ದೇಶದಿಂದ ಯುಗಾದಿ ಉತ್ಸವ ಸಮಿತಿ 15 ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಇದು ಮೂಲ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ಹಿಂದೂಗಳಿಗೆ ಹೊಸ ವರ್ಷ ಅಂತಂದ್ರೆ, ಭಾರತದಲ್ಲಿ ಹೊಸ ವರ್ಷ ಅಂತಂದ್ರೆ ಯುಗಾದಿ. ಹಾಗಾಗಿ ಈ ಯುಗಾದಿ ದಿವಸ ಪ್ರತಿ ಒಬ್ಬರಿಗೂ ತಮ್ಮ ಮನೆಯಲ್ಲಿ ಸಾರ್ವಜನಿಕವಾಗಿ ಅವರು ಯುಗಾದಿಯನ್ನ ಹೊಸ ವರ್ಷವಾಗಿ ಆಚರಿಸಬೇಕು. ಇದರ ಮೂಲಕವಾಗಿ ನಮ್ಮತನವನ್ನ ಮೆರಿಬೇಕು. ನಾವು ಯಾರು ಹೇಳುವುದನ್ನ ನೆನಪು ಮಾಡ್ಕೊಳ್ಬೇಕು. ಇಡೀ ಸಂಸ್ಕೃತಿ ಆಧಾರಿತವಾದಂತಹ ಒಂದು ಕುಟುಂಬ ಆಗ್ಬೇಕು, ವ್ಯಕ್ತಿ ಆಗ್ಬೇಕು. ಹಾಗಾಗಿ ಈ ತರ ಆದಾಗ ವ್ಯಕ್ತಿ, ಸಮಾಜ, ಕುಟುಂಬ ಈ ರೀತಿಯಾದಂತಹ ಸಾಂಸ್ಕೃತಿಕವಾಗಿ ಸಂಸ್ಕಾರಯುತವಾಗಿ ಬೆಳೆದಾಗ ಇಡೀ ದೇಶ ಸುಭದ್ರವಾಗ ಅಂತ ಹೇಳುವಂತ ನಂಬಿಕೆ ನಮ್ದು. ಅದಕ್ಕಾಗಿ ಅದರಲ್ಲಿ ಒಂದು ಭಾಗವಾಗಿ ನಾವು ಯುಗಾದಿ ಉತ್ಸವವನ್ನ ನಾವು ಪ್ರತಿ ವರ್ಷ ಈ ತರ ಆಚರಿಸ್ತಾ ಇದ್ದೇವೆ. ಈ ಯುಗಾದಿ ಉತ್ಸವ ಈ ಸಲ ಬಸವಾನಂದ ಸ್ವಾಮೀಜಿಯವರು, ಗುರು ಬಸವ ಮಹಾಮನೆ ಚನ್ನಗಿರಿ, ಮನಗುಂದಿ, ಧಾರವಾಡದ ಹತ್ತಿರದಲ್ಲಿದೆ. ಅವರು ನಾವು ಪ್ರತಿ ವರ್ಷ ಹೇಗೆ ಮಾಡ್ತಾ ಇದ್ವಿ ಅಂದ್ರೆ, ಇಲ್ಲಿ ಇರುವಂತಹ ಅನೇಕ ಸಮಾಜಗಳನ್ನ ಗುರುತಿಸಿ ಆ ಸಮಾಜದ ಸ್ವಾಮಿಗಳನ್ನ ಪ್ರತಿ ವರ್ಷ ಕರೆಯುವಂತ ಒಂದು ವಾಡಿಕೆ ನಾವು ಮಾಡ್ಕೊಂಡಿದ್ರೆ, ಇದರ ಅರ್ಥ ಅಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜ ಒಟ್ಟಾಗಿ ವಿಚಾರ ಮಾಡಬೇಕು, ಒಟ್ಟಾಗಿ ಒಂದು ಕಡೆ ಹೋಗ್ಬೇಕು. ಈ ಸಂದೇಶವನ್ನು ಕೊಡುವಂತ ಆಲೋಚನೆಯಿಂದ ಬೇರೆ ಬೇರೆ ಸಮಾಜದ ಸ್ವಾಮಿಗಳನ್ನ ಪ್ರತಿ ವರ್ಷ ಕರೀತಾ ಇದ್ದೀವಿ. ಈ ವರ್ಷ ನಾವು ಬಸವಾನಂದ ಸ್ವಾಮೀಜಿಯವರನ್ನ ಕರಿತಾ ಇದ್ದೇವೆ. ಅವರು ಆಯುರ್ವೇದ ತಜ್ಞರು ಹೌದು ಮತ್ತು ಒಳ್ಳೆ ಚಿಕಿತ್ಸಕರು ಹೌದು. ಅವರು ಕುಮಟಾಕ್ಕೆ ಬರ್ತಾ ಇರುವುದು ನಮ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೀವಿ. ಹಾಗಾಗಿ ಅವರು ಬರುವುದನ್ನು ಒಪ್ಕೊಂಡಿದ್ದೇವೆ.
ಸಂಚಾಲಕ ಮುರಳೀಧರ ಪ್ರಭು ಮತ್ತು ಖಜಾಂಚಿ ಜಿಎಸ್ ಹೆಗಡೆ ಮಾತನಾಡಿ, ಯುಗಾದಿ ಉತ್ಸವದಲ್ಲಿ 38 ಸಮಾಜ ಬಾಂಧವರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಪ್ರತಿ ಮನೆ ಮನೆಗೆ ತಲುಪಿಸುವ ಕಾರ್ಯ ನಡೆದಿದೆ. ಅಲ್ಲದೆ ಈ ಸಮಿತಿಯಿಂದಲೇ ಒಂದು ಟ್ರಸ್ಟ್ ಮಾಡಿಕೊಂಡು ಆ ಮೂಲಕ ಕೆಲ ಸಾಮಾಜಿಕ ಕೆಲಸಗಳನ್ನು ಮಾಡುವ ಚಿಂತನೆ ನಡೆಸಿದ್ದೇವೆ. ಅದರಲ್ಲೂ ಹೈಟೆಕ್ ಸ್ಮಶಾನ ನಿರ್ಮಿಸುವ ಬಗ್ಗೆಯೂ ಯೋಜನೆ ರೂಪಿಸಲಾಗುತ್ತಿದೆ ಎಂದರು.
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠೆ ಆಗ್ಬೇಕೆಂಬುದು ಅದು ಆಗಿದೆ. ಹೀಗಾಗಿ ನಮ್ಮ ಭಾರತೀಯರೆಲ್ಲರ ಮನಸ್ಸಲ್ಲಿ ಒಂದು ಸಂತೋಷ ತುಂಬಿದೆ, ಸಂಭ್ರಮ ಇದೆ. ಹೀಗಾಗಿ ಯುಗಾದಿ ಬರುವಾಗ ಅದನ್ನ ಸ್ವೀಕರಿಸುವಂತ, ಆ ಸಮಾರಂಭವನ್ನು ನೋಡುವಂತ ಉತ್ಸಾಹ ಇನ್ನೂ ಜಾಸ್ತಿ ಇದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರ್ತಾ ಇದೆ. ಆದ್ರೆ ಈ ವರ್ಷದ ವಿಶೇಷ ಅಂದ್ರೆ ಉತ್ಸಾಹ ನಮ್ಮೆಲ್ಲ ಭಾರತೀಯರಲ್ಲಿ, ಹಿಂದೂ ಸಮಾಜದಲ್ಲಿ ಅದು ತುಂಬಾ ಜಾಸ್ತಿ ಇದೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕಳೆದ ಅನೇಕ ವರ್ಷಗಳಿಂದ ವಿಶೇಷವಾಗಿ ಯುವಕರು ರಾಷ್ಟ್ರ ಕಾರ್ಯದಲ್ಲಿ, ದೇಶ ಕಾರ್ಯದಲ್ಲಿ, ಸಮಾಜ ಕಟ್ಟುವಲ್ಲಿ ಭಾಗವಹಿಸಬೇಕು. ಅವರೇನೋ ಬೇರೆ ಬೇರೆ ಸಂಸ್ಕೃತಿಯ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ ಅಂತ ತಿಳಿದು ನಾವು ಈ 15 ವರ್ಷ ಹಿಂದೆ ಪ್ರಾರಂಭ ಮಾಡಿದ ಈ ಒಂದು ಸಂಘಟನೆ ಇವತ್ತು ಉತ್ತಮವಾಗಿ ಕಾರ್ಯ ಮಾಡ್ತಾ ಇದೆ. ಮತ್ತು ಎಲ್ಲಾ ಸಮಾಜ ಇದರೊಳಗೆ ಸೇರ್ಪಡೆ ಆಗ್ಬೇಕು, ಅವರು ಬಂದು ಆಗ್ಬೇಕು. ಇದು ಕೇವಲ ಒಂದು ಜಾತಿಯ ಒಂದು ಸಮಾಜದ ಉತ್ಸವ ಅಲ್ಲ, ಎಲ್ಲ ಹಿಂದೂಗಳೆಲ್ಲ ನಾವೆಲ್ಲ ಒಂದು ಎಂಬ ಭಾವನೆ ಬರ್ಬೇಕಂತ ಹೇಳಿ ಎಲ್ಲವನ್ನ ಹೋಗಿ ಅವರ ಮನೆಯಲ್ಲಿ, ಅವರ ಆಫೀಸಲ್ಲಿ ಕಂಡು ಅವರಿಗೆ ನಾವು ವಿಶೇಷವಾಗಿ ನಿವೇದನೆ ಮಾಡ್ಕೊಂಡಿದ್ದೇವೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಿಮ್ಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ರುದ್ರಭೂಮಿ, ಹಿಂದೂ ರುದ್ರಭೂಮಿ ಯಾವ ಅವಸ್ಥೆಯಲ್ಲಿದೆ, ಯಾವ ವ್ಯವಸ್ಥೆಯಲ್ಲಿದೆ ಅಂತ ತಮಗೆ ಗೊತ್ತಿದೆ. ನಮ್ಮ ನೆರೆಯ ತಾಲೂಕುಗಳಾದ ಶಿರಸಿಯಲ್ಲಾಗ್ಲಿ, ಹೊನ್ನಾವರದಾಗ್ಲಿ ನಮಗಿಂತ ಬಹಳ ಉತ್ತಮ ವ್ಯವಸ್ಥೆ ಇದೆ. ಹೀಗಾಗಿ ಆ ಚಿಂತನೆ ಕಳೆದ ಒಂದು ವರ್ಷದ ಮಾಡ್ತಾ ಇದ್ದೇವೆ. ಅದಕ್ಕೊಂದು ಈಗ ಒಂದು ಮೂರ್ತ ರೂಪ ಬರ್ತಾ ಇದೆ. ಒಂದು ಟ್ರಸ್ಟ್ ಅನ್ನ ನಾವು ಮಾಡಬೇಕು. ಯುಗಾದಿ ಉತ್ಸವ ಸಮಿತಿ ಇದು ಕೇವಲ ಒಂದು ಸಮಿತಿ ಆಗಿರುತ್ತೆ. ಅದು ರುದ್ರಭೂಮಿ ನಡೆಸುವಂತಕ್ಕೆ ಒಂದು ಟ್ರಸ್ಟ್ ಬೇಕು ಎಂಬ ದೃಷ್ಟಿಯಿಂದ ನಾವು ಟ್ರಸ್ಟ್ ಮಾಡುವುದಿದ್ದೇವೆ. ಈ ಬಹುಶಃ ಈ ಕ್ರೋಧಿನಾಮ ಸಂವತ್ಸರದಿಂದ ಅದರ ಮುಂದಿನ ಹಂತ ಪ್ರಾರಂಭವಾಗುತ್ತೆ. ಕುಮಟಾದ ಅವರಿಗೆ ಒಂದು ಉತ್ತಮ ರುದ್ರಭೂಮಿಯ ವ್ಯವಸ್ಥೆ ಮಾಡಬೇಕು ಅನ್ನೋದಕ್ಕೆ ಬಹಳ ಚಿಂತನೆ ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಮುಂದಿನ ವರ್ಷ ಅದಕ್ಕೆ, ಈ ವರ್ಷದಿಂದ ಅದಕ್ಕೆ ಮುನ್ನಡಿ ಇಡ್ತಿದ್ದೀವಿ ಅಂತ ಹೇಳುವ ಸಂದೇಶವನ್ನ ತಾವು ಜನರಿಗೆ ತಿಳಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಪ್ರಾರಂಭದಿಂದ ಇವತ್ತಿನವರೆಗೆ ನಮ್ಮ ಸುತ್ತಮುತ್ತಲ ಕುಮಟಾ ತಾಲೂಕಿನ ಎಲ್ಲ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಮನೆ ಮನೆಗೆ ವಿಷಯಗಳನ್ನು ಮುಟ್ಟಿಸುವ ಮುಖಾಂತರ, ಈ ಒಂದು ಜಾಗ್ರತೆಯನ್ನು ಉಂಟು ಮಾಡುವ ಮುಖಾಂತರ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತಾ ಇರುವಂತದ್ದನ್ನು ನಾವು ನೋಡ್ತಾ ಇದ್ದೇವೆ.
ನಾವು ವಿಶೇಷವಾಗಿ ಈ ಒಂದು ಯುಗಾದಿ ಉತ್ಸವ ಸಮಿತಿಯಿಂದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನಿದೆ, ಬರೇ ಕಾರ್ಯಕ್ರಮ ಅಷ್ಟೇ ಅಲ್ಲದೆ ನಾವು ಹಣ ಜನರಿಂದ ತೆಗೆದುಕೊಂಡಂತ ಏನು ಡೊನೇಷನ್ ಅಥವಾ ಹಣ ಏನಿದೆ, ಅದರಲ್ಲಿ ಉಳಿದಂತ ಹಣವನ್ನು ನಾವು ಈಗಾಗಲೇ ಕೆಲವು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಉಪಯೋಗವನ್ನು ಮಾಡಿದ್ದೇವೆ. ವಿಶೇಷವಾಗಿ ಕೆರೆಯ ಅಭಿವೃದ್ಧಿಯನ್ನು ಮಾಡೋದ್ರ ಮುಖಾಂತರ ಇರ್ಬೋದು, ಕೆಲವು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಇರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ ಸಂಗ್ರಹ ಮಾಡಿದಂತ ಉಳಿದಂತ ಹಣವನ್ನ ಅದಕ್ಕೆ ವಿನಿಯೋಗಿಸ್ತಾ ಇದ್ದೇವೆ. ಹೀಗಾಗಿ ನಮ್ಮ ಯುಗಾದಿ ಉತ್ಸವ ಸಮಿತಿಗೆ ವಿಶೇಷವಾಗಿ ಕೆಲವು ದಾನಿಗಳು ನಮಗೆ ಪ್ರತಿ ವರ್ಷ ಹಣವನ್ನು ಕೊಡ್ತಾ ಇದ್ದಾರೆ. 25,000 ಇರ್ಬೋದು ಅಥವಾ 15 ಇರ್ಬೋದು, 10 ಇರ್ಬೋದು. ಅಂದ್ರೆ ಮಹಾಪ್ರಾಯೋಜಕರು, ಪ್ರಾಯೋಜಕರು, ಸಹ ಪ್ರಾಯೋಜಕರು ಮತ್ತು ದಾನಿಗಳು, ಹೀಗೆ ಒಟ್ಟಾದಂತ ಹಣದಲ್ಲಿ ಅಲ್ಲಿ ವಿಶೇಷವಾಗಿ ಈ ವರ್ಷನೂ ನಮಗೆ ಸ್ವಲ್ಪ ದೊಡ್ಡ ಮಟ್ಟದ ಖರ್ಚು ಬರ್ಬೋದು. ಯಾಕಂದ್ರೆ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದ ಕೂಡ ಒಂದು 3-4 ಸಾವಿರ ಜನ ಸೇರ್ತಾರೆ ಅಂತ ಹೇಳಿದ ಕೂಡ ಆ ಕಾರ್ಯಕ್ರಮದ ಸಂಯೋಜನೆ ಮಾಡಲಿಕ್ಕೆ, ವಿಶೇಷವಾಗಿ ಕಾರ್ಯಕ್ರಮವನ್ನ ಜೋಡಣೆ ಮಾಡಲಿಕ್ಕೆ ಕೆಲವು ಹಣದ ಅವಶ್ಯಕತೆ ಇರುವುದರಿಂದ ನಮಗೆ ದಾನಿಗಳು ಬಹಳ ಪ್ರಮುಖವಾಗಿರುತ್ತೆ. ಈಗಾಗಲೇ ನಾವು
ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷರಾದ ಎಸ್ ಸಿ ನಾಯ್ಕ್, ಉಪಾಧ್ಯಕ್ಷೆ ಸುಧಾ ಶಾನ್ಬಾಗ್, ಎಂಆರ್ ಭಟ್, ಎಸ್ವಿ ಹೆಗಡೆ, ರೋಹಿದಾಸ್ ಗಾವಡಿ, ಶೀತಲ್ ಭಂಡಾರಿ, ಪೂರ್ಣಿಮಾ ಕಾಮತ್ ಇತರರು ಇದ್ದರು. Canara Plus News, Kumta.